ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನೀವು ಫೈರ್ ಬ್ರ್ಯಾಂಡ್ ತಾನೆ, ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನನ್ನ ಪಾರ್ಟಿ ಒಪ್ಕೊಂಡ್ರೆ ಬಿಜಾಪುರದಲ್ಲಿ ನನ್ನ ಪಾರ್ಟಿ ಸಿಂಬಲ್ ಅಲ್ಲಿ ನಿಮ್ ವಿರುದ್ಧ ನಿಲ್ತೀನಿ, ನಿಮ್ಮನ್ನ ಬೀಳಿಸ್ತೀನ ಅಲ್ವಾ ಚೆಕ್ ಮಾಡ್ಲಿಬೇಕು ಅಂದ್ರೆ.
ಯತ್ನಾಳ್ ಅವ್ರ ಬಗ್ಗೆ ಮಾತನಾಡೋ ಪ್ರದೀಪ್ ಈಶ್ವರ್ ಅವರು, ಯತ್ನಾಳ್ ಅವರು 3 ಬಾರಿ MLA, 1 ಬಾರಿ MLC, 1 ಬಾರಿ ಕೇಂದ್ರದ ಸಚಿವರಾಗಿದ್ದಾರೆ.
ಹಾ
ಇಷ್ಟು ವರ್ಷ ನೀವೇ ಹೇಳ್ದಾಗೆ 30+ ಇಯರ್ಸ್ ರಾಜಕೀಯ ಅನುಭವ ಇರುವ ಯತ್ನಾಳ್ ಅವ್ರಕ್ಕಿಂತ ನಾನೇ ಗ್ರೇಟು ಅಂತ ಬೀಗ್ಲಿಕ್ಕೆ ಪ್ರದೀಪ್ ಈಶ್ವರ್ ಅವರ ಅರ್ಹತೆ ಏನು ಅಂತ ನಾಳೆ ಪ್ರಶ್ನೆ ಕೇಳ್ಬೋದು.
ಮೇಡಮ್, ಮದ್ದೂರಲ್ಲಿ ಒಂದು ಗಲಾಟೆ ಆಗುತ್ತೆ. ನಾನು ಈಗಲೂ ಒಂದು ಮಾತು ಹೇಳ್ತೀನಿ ನಿಮಗೆ. ನನ್ನ ಹೆಸರು ಪ್ರದೀಪ್ ಈಶ್ವರ್, ಕಾಂಗ್ರೆಸ್ ಶಾಸಕ. ನಾನೊಬ್ಬ ಹಿಂದೂ, ಮುಂದಿನ ಜನ್ಮದಲ್ಲಿ ನಾನು ಹಿಂದೂ ಆಗೇ ಹುಟ್ಟುತ್ತೀನಿ.
ಹ್ಮ್
ಹಿಂದೂ ಧರ್ಮ ನನಗೂ ಆಸ್ತಿನೇ, ಎಲ್ರಿಗೂ ಆಸ್ತಿನೇ. ಯತ್ನಾಳ್ ಅವ್ರ ತಾತ ಅವ್ರಿಗೇನ್ ವಿಲ್ ಬರ್ಕೊಟ್ಟಿಲ್ಲ. ಯತ್ನಾಳ್ ಅವರೇ, my dear grand son, Hindu ಧರ್ಮ ನಿಂದು ತಗೋ ಅಂತ.
ಹ್ಮ್
ಹಿಂದೂ ಧರ್ಮ ಎಲ್ರದ್ದು. ಅಲ್ಲಿ ಲಾ ಅಂಡ್ ಆರ್ಡರ್ ನಾವು ಕಂಟ್ರೋಲ್ ಮಾಡ್ತಾ ಇದ್ರೆ ಮೇಡಮ್, ಮದ್ದೂರಲ್ಲಿ ಲಾ ಅಂಡ್ ಆರ್ಡರ್ ಫೇಲ್ ಆದ್ರೆ ನಾವು ಕಾರಣ ಅಲ್ವಾ? 1 minute sir, 1 minute, 1 minute, 1 minute.
ಮುಗಿಸ್ಲಿ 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 ಮುಗಿಸ್ಲಿ.
ಮದ್ದೂರಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ನಾವು ಕಾರಣ.
ಹ್ಮ್
ಪುಲ್ವಾಮಾಲಿ ಪಾಕಿಸ್ತಾನ ಅವ್ರು ದೂರ ಹೊಡೆದ್ರೆ ಪ್ರಾಬ್ಲಮ್ ಯಾರ್ದು? ಅವಾಗ ಜವಾಬ್ದಾರಿ ಯಾರಿಗೆ?
ಹ್ಮ್
ಪಹಲ್ಗಾಮಲ್ಲಿ ಸಮಸ್ಯೆ ಆಯ್ತು, ಯಾರು ಹೊಣೆ ಮಾಡ್ತೀರಾ? ಇಲ್ಲಿ ಲಾ ಅಂಡ್ ಆರ್ಡರ್ಗೆ ಸ್ಟೇಟ್ ಗೌರ್ಮೆಂಟ್ ಪ್ರಾಬ್ಲಮ್.
ಹ್ಮ್
ನಾನು ಯತ್ನಾಳ್ ಸರ್ ಹೇಳೋದಿಷ್ಟೇ, ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಬರುವಾಗ ಅಲ್ಲೋಗಿ ಯುವಕರನ್ನ ಯಾಕೆ ರೊಚ್ಚಿಗೆ ಎಬ್ಬಿಸ್ತಾ ಇದ್ದೀರಾ?
ಮುಗಿಸ್ಲಿ. ಹ್ಮ್
ಯುವಕರನ್ನ ಯಾಕೆ ರೊಚ್ಚಿಗೆ ಎಬ್ಬಿಸ್ತಾ ಇದ್ದೀರಾ? ನಾನು ವಿರೋಧ ಪಕ್ಷದವ್ರನ್ನ ಕೇಳೋದಿಷ್ಟೇ, ಅಶೋಕ್ ಅಣ್ಣ, CT Ravi ಅಣ್ಣ, ಎಲ್ಲ ನಿಮ್ಗೆ ನಿಮ್ಮ ಮಕ್ಕಳು ಸ್ಟ್ಯಾನ್ಫೋರ್ಡ್ ಆಕ್ಸ್ಫರ್ಡ್ ಅಲ್ಲಿ ಪ್ರೊಫೆಸರ್ಸ್ ಹತ್ರ ಡೌಟ್ಸ್ ಕೇಳ್ಕೊಂಡು ರ್ಯಾಂಕ್ ತಗೋಬೇಕು. ನಮ್ಮ ಬಡವರ ಹಿಂದೂ ಮಕ್ಕಳು ಮಾತ್ರ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಬೇಲ್ ಅಪ್ಲಿಕೇಶನ್ ಕ್ಯೂ ನಿಂತ್ಕೋಬೇಕಾ ಮೇಡಮ್?
ಹ್ಮ್ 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 ಹ್ಮ್
ಕ್ಯೂ ನಿಂತ್ಕೋಬೇಕಾ? ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನೀವು ಫೈರ್ ಬ್ರ್ಯಾಂಡ್ ತಾನೆ, ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನನ್ನ ಪಾರ್ಟಿ ಒಪ್ಕೊಂಡ್ರೆ ಬಿಜಾಪುರದಲ್ಲಿ ನನ್ನ ಪಾರ್ಟಿ ಸಿಂಬಲ್ ಅಲ್ಲಿ ನಿಮ್ ವಿರುದ್ಧ ನಿಲ್ತೀನಿ, ನಿಮ್ಮನ್ನ ಬೀಳಿಸ್ತೀನ ಅಲ್ವಾ ಚೆಕ್ ಮಾಡ್ಲಿಬೇಕು ಅಂದ್ರೆ.
ಯತ್ನಾಳ್ ಅವ್ರ ಬಗ್ಗೆ ಮಾತನಾಡೋ ಪ್ರದೀಪ್ ಈಶ್ವರ್ ಅವರು, ಯತ್ನಾಳ್ ಅವರು 3 ಬಾರಿ MLA, 1 ಬಾರಿ MLC, 1 ಬಾರಿ ಕೇಂದ್ರದ ಸಚಿವರಾಗಿದ್ದಾರೆ.
ಹಾ
ಇಷ್ಟು ವರ್ಷ ನೀವೇ ಹೇಳ್ದಾಗೆ 30+ ಇಯರ್ಸ್ ರಾಜಕೀಯ ಅನುಭವ ಇರುವ ಯತ್ನಾಳ್ ಅವ್ರಕ್ಕಿಂತ ನಾನೇ ಗ್ರೇಟು ಅಂತ ಬೀಗ್ಲಿಕ್ಕೆ ಪ್ರದೀಪ್ ಈಶ್ವರ್ ಅವರ ಅರ್ಹತೆ ಏನು ಅಂತ ನಾಳೆ ಪ್ರಶ್ನೆ ಕೇಳ್ಬೋದು.
ಮೇಡಮ್, ಮದ್ದೂರಲ್ಲಿ ಒಂದು ಗಲಾಟೆ ಆಗುತ್ತೆ. ನಾನು ಈಗಲೂ ಒಂದು ಮಾತು ಹೇಳ್ತೀನಿ ನಿಮಗೆ. ನನ್ನ ಹೆಸರು ಪ್ರದೀಪ್ ಈಶ್ವರ್, ಕಾಂಗ್ರೆಸ್ ಶಾಸಕ. ನಾನೊಬ್ಬ ಹಿಂದೂ, ಮುಂದಿನ ಜನ್ಮದಲ್ಲಿ ನಾನು ಹಿಂದೂ ಆಗೇ ಹುಟ್ಟುತ್ತೀನಿ.
ಹ್ಮ್
ಹಿಂದೂ ಧರ್ಮ ನನಗೂ ಆಸ್ತಿನೇ, ಎಲ್ರಿಗೂ ಆಸ್ತಿನೇ. ಯತ್ನಾಳ್ ಅವ್ರ ತಾತ ಅವ್ರಿಗೇನ್ ವಿಲ್ ಬರ್ಕೊಟ್ಟಿಲ್ಲ. ಯತ್ನಾಳ್ ಅವರೇ, my dear grand son, Hindu ಧರ್ಮ ನಿಂದು ತಗೋ ಅಂತ.
ಹ್ಮ್
ಹಿಂದೂ ಧರ್ಮ ಎಲ್ರದ್ದು. ಅಲ್ಲಿ ಲಾ ಅಂಡ್ ಆರ್ಡರ್ ನಾವು ಕಂಟ್ರೋಲ್ ಮಾಡ್ತಾ ಇದ್ರೆ ಮೇಡಮ್, ಮದ್ದೂರಲ್ಲಿ ಲಾ ಅಂಡ್ ಆರ್ಡರ್ ಫೇಲ್ ಆದ್ರೆ ನಾವು ಕಾರಣ ಅಲ್ವಾ?
One minute sir, one minute, one minute, one minute.
ಮುಗಿಸ್ಲಿ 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 ಮುಗಿಸ್ಲಿ.
ಮದ್ದೂರಲ್ಲಿ law and order problem ಆದ್ರೆ ನಾವು ಕಾರಣ. ಪುಲ್ವಾಮಲ್ಲಿ ಪಾಕಿಸ್ತಾನ ಅವ್ರು ದೂರ ಹೊಡೆದ್ರೆ ಪ್ರಾಬ್ಲಮ್ ಯಾರ್ದು? ಅವಾಗ ಜವಾಬ್ದಾರಿ ಯಾರಿಗೆ? ಪಹಲ್ಗಾಮಲ್ಲಿ ಸಮಸ್ಯೆ ಆಯ್ತು, ಯಾರು ಹೊಣೆ ಮಾಡ್ತೀರಾ? ಇಲ್ಲಿ ಲಾ ಅಂಡ್ ಆರ್ಡರ್ಗೆ ಸ್ಟೇಟ್ ಗೌರ್ಮೆಂಟ್ ಪ್ರಾಬ್ಲಮ್. ನಾನು ಯತ್ನಾಳ್ ಸರ್ ಹೇಳೋದಿಷ್ಟೇ, ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಬರುವಾಗ ಅಲ್ಲೋಗಿ ಯುವಕರನ್ನ ಯಾಕೆ ರೊಚ್ಚಿಗೆಬ್ಬಿಸ್ತಾ ಇದ್ದೀರಾ? ಯುವಕರನ್ನ ಯಾಕೆ ರೊಚ್ಚಿಗೆಬ್ಬಿಸ್ತಾ ಇದ್ದೀರಾ? ನಾನು ವಿರೋಧ ಪಕ್ಷದವ್ರನ್ನ ಕೇಳೋದಿಷ್ಟೇ, ಅಶೋಕ್ ಅಣ್ಣ, ಸಿಟಿ ರವಿ ಅಣ್ಣ ಎಲ್ಲ ನಿಮ್ಗೆ ನಿಮ್ಮ ಮಕ್ಕಳು ಸ್ಟ್ಯಾನ್ಫೋರ್ಡ್ ಆಕ್ಸ್ಫರ್ಡ್ ಅಲ್ಲಿ ಪ್ರೊಫೆಸರ್ಸ್ ಹತ್ರ ಡೌಟ್ಸ್ ಕೇಳ್ಕೊಂಡು ರ್ಯಾಂಕ್ ತಗೋಬೇಕು. ನಮ್ಮ ಬಡವರ ಹಿಂದೂ ಮಕ್ಕಳು ಮಾತ್ರ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಬೇಲ್ ಅಪ್ಲಿಕೇಶನ್ ಕ್ಯೂ ನಿಂತ್ಕೋಬೇಕಾ ಮೇಡಮ್?
ಹ್ಮ್ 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 ಹ್ಮ್
ಕ್ಯೂ ನಿಂತ್ಕೋಬೇಕಾ? ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನೀವು ಫೈರ್ ಬ್ರ್ಯಾಂಡ್ ತಾನೆ? ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನನ್ನ ಪಾರ್ಟಿ ಒಪ್ಕೊಂಡ್ರೆ ಬಿಜಾಪುರದಲ್ಲಿ ನನ್ನ ಪಾರ್ಟಿ ಸಿಂಬಲ್ ಅಲ್ಲಿ ನಿಮ್ ವಿರುದ್ಧ ನಿಲ್ತೀನಿ, ನಿಮ್ಮನ್ನ ಬೀಳಿಸ್ತೀನ ಅಲ್ವಾ ಚೆಕ್ ಮಾಡ್ಲಿ ಬೇಕು ಅಂದ್ರೆ.
ಯತ್ನಾಳ್ ಅವ್ರ ಬಗ್ಗೆ ಮಾತನಾಡೋ pradeep eshwar ಅವರು, ಯತ್ನಾಳ್ ಅವರು 3 ಬಾರಿ MLA, 1 ಬಾರಿ MLC, 1 ಬಾರಿ ಕೇಂದ್ರದ ಸಚಿವರಾಗಿದ್ದಾರೆ. ಇಷ್ಟು ವರ್ಷ ನೀವೇ ಹೇಳ್ದಾಗೆ 30+ ಇಯರ್ಸ್ ರಾಜಕೀಯ ಅನುಭವ ಇರುವ ಯತ್ನಾಳ್ ಅವ್ರಕ್ಕಿಂತ ನಾನೇ ಗ್ರೇಟು ಅಂತ ಬೀಗ್ಲಿಕ್ಕೆ pradeep eshwar ಅವರ ಅರ್ಹತೆ ಏನು ಅಂತ ನಾಳೆ ಪ್ರಶ್ನೆ ಕೇಳ್ಬೋದು.
ಮೇಡಮ್, ಮದ್ದೂರಲ್ಲಿ ಒಂದು ಗಲಾಟೆ ಆಗುತ್ತೆ. ನಾನು ಈಗಲೂ ಒಂದು ಮಾತು ಹೇಳ್ತೀನಿ ನಿಮಗೆ. ನನ್ನ ಹೆಸರು pradeep eshwar, ಕಾಂಗ್ರೆಸ್ ಶಾಸಕ. ನಾನೊಬ್ಬ ಹಿಂದೂ, ಮುಂದಿನ ಜನ್ಮದಲ್ಲಿ ನಾನು ಹಿಂದೂ ಆಗೇ ಹುಟ್ಟುತ್ತೀನಿ. ಹಿಂದೂ ಧರ್ಮ ನನಗೂ ಆಸ್ತಿನೇ, ಎಲ್ರಿಗೂ ಆಸ್ತಿನೇ. ಯತ್ನಾಳ್ ಅವ್ರ ತಾತ ಅವ್ರಿಗೇನ್ ವಿಲ್ ಬರ್ಕೊಟ್ಟಿಲ್ಲ. ಯತ್ನಾಳ್ ಅವರೇ, my dear grand son, Hindu ಧರ್ಮ ನಿಂದು ತಗೋ ಅಂತ. ಹಿಂದೂ ಧರ್ಮ ಎಲ್ರದು. ಅಲ್ಲಿ ಲಾ ಅಂಡ್ ಆರ್ಡರ್ ನಾವು ಕಂಟ್ರೋಲ್ ಮಾಡ್ತಾ ಇದ್ರೆ ಮೇಡಮ್, ಮದ್ದೂರಲ್ಲಿ ಲಾ ಅಂಡ್ ಆರ್ಡರ್ ಫೇಲ್ ಆದ್ರೆ ನಾವು ಕಾರಣ ಅಲ್ವಾ? One minute sir, one minute, one minute, one minute.
ಮುಗಿಸ್ಲಿ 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 ಮುಗಿಸ್ಲಿ.
ಮದ್ದೂರಲ್ಲಿ law and order problem ಆದ್ರೆ ನಾವು ಕಾರಣ. ಪುಲ್ವಾಮಲ್ಲಿ ಪಾಕಿಸ್ತಾನ ಅವ್ರು ದೂರ ಹೊಡೆದ್ರೆ ಪ್ರಾಬ್ಲಮ್ ಯಾರ್ದು? ಅವಾಗ ಜವಾಬ್ದಾರಿ ಯಾರಿಗೆ? ಪಹಲ್ಗಾಮಲ್ಲಿ ಸಮಸ್ಯೆ ಆಯ್ತು, ಯಾರು ಹೊಣೆ ಮಾಡ್ತೀರಾ? ಇಲ್ಲಿ ಲಾ ಅಂಡ್ ಆರ್ಡರ್ಗೆ ಸ್ಟೇಟ್ ಗೌರ್ಮೆಂಟ್ ಪ್ರಾಬ್ಲಮ್. ನಾನು ಯತ್ನಾಳ್ ಸರ್ ಹೇಳೋದಿಷ್ಟೇ, ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಬರುವಾಗ ಅಲ್ಲೋಗಿ ಯುವಕರನ್ನ ಯಾಕೆ ರೊಚ್ಚಿಗೆಬ್ಬಿಸ್ತಾ ಇದ್ದೀರಾ? ಯುವಕರನ್ನ ಯಾಕೆ ರೊಚ್ಚಿಗೆಬ್ಬಿಸ್ತಾ ಇದ್ದೀರಾ? ನಾನು ವಿರೋಧ ಪಕ್ಷದವ್ರನ್ನ ಕೇಳೋದಿಷ್ಟೇ, ಅಶೋಕ್ ಅಣ್ಣ, ಸಿಟಿ ರವಿ ಅಣ್ಣ ಎಲ್ಲ ನಿಮ್ಗೆ ನಿಮ್ಮ ಮಕ್ಕಳು ಸ್ಟ್ಯಾನ್ಫೋರ್ಡ್ ಆಕ್ಸ್ಫರ್ಡ್ ಅಲ್ಲಿ ಪ್ರೊಫೆಸರ್ಸ್ ಹತ್ರ ಡೌಟ್ಸ್ ಕೇಳ್ಕೊಂಡು ರ್ಯಾಂಕ್ ತಗೋಬೇಕು. ನಮ್ಮ ಬಡವರ ಹಿಂದೂ ಮಕ್ಕಳು ಮಾತ್ರ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಬೇಲ್ ಅಪ್ಲಿಕೇಶನ್ ಕ್ಯೂ ನಿಂತ್ಕೋಬೇಕಾ ಮೇಡಮ್?
ಹ್ಮ್ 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 ಹ್ಮ್
ಕ್ಯೂ ನಿಂತ್ಕೋಬೇಕಾ? ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನೀವು ಫೈರ್ ಬ್ರ್ಯಾಂಡ್ ತಾನೆ? ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನನ್ನ ಪಾರ್ಟಿ ಒಪ್ಕೊಂಡ್ರೆ ಬಿಜಾಪುರದಲ್ಲಿ ನನ್ನ ಪಾರ್ಟಿ ಸಿಂಬಲ್ ಅಲ್ಲಿ ನಿಮ್ ವಿರುದ್ಧ ನಿಲ್ತೀನಿ, ನಿಮ್ಮನ್ನ ಬೀಳಿಸ್ತೀನ ಅಲ್ವಾ ಚೆಕ್ ಮಾಡ್ಲಿ ಬೇಕು ಅಂದ್ರೆ.
ಯತ್ನಾಳ್ ಅವ್ರ ಬಗ್ಗೆ ಮಾತನಾಡೋ pradeep eshwar ಅವರು, ಯತ್ನಾಳ್ ಅವರು 3 ಬಾರಿ MLA, 1 ಬಾರಿ MLC, 1 ಬಾರಿ ಕೇಂದ್ರದ ಸಚಿವರಾಗಿದ್ದಾರೆ. ಇಷ್ಟು ವರ್ಷ ನೀವೇ ಹೇಳ್ದಾಗೆ 30+ ಇಯರ್ಸ್ ರಾಜಕೀಯ ಅನುಭವ ಇರುವ ಯತ್ನಾಳ್ ಅವ್ರಕ್ಕಿಂತ ನಾನೇ ಗ್ರೇಟು ಅಂತ ಬೀಗ್ಲಿಕ್ಕೆ pradeep eshwar ಅವರ ಅರ್ಹತೆ ಏನು ಅಂತ ನಾಳೆ ಪ್ರಶ್ನೆ ಕೇಳ್ಬೋದು.
ಮೇಡಮ್, ಮದ್ದೂರಲ್ಲಿ ಒಂದು ಗಲಾಟೆ ಆಗುತ್ತೆ.
ನಾನು ಈಗಲೂ ಒಂದು ಮಾತು ಹೇಳ್ತೀನಿ ನಿಮಗೆ. ನನ್ನ ಹೆಸರು pradeep eshwar, ಕಾಂಗ್ರೆಸ್ ಶಾಸಕ. ನಾನೊಬ್ಬ ಹಿಂದೂ. ಮುಂದಿನ ಜನ್ಮದಲ್ಲಿ ನಾನು ಹಿಂದೂ ಆಗೇ ಹುಟ್ಟುತ್ತೀನಿ. ಹಿಂದೂ ಧರ್ಮ ನನಗೂ ಆಸ್ತಿನೇ, ಎಲ್ರಿಗೂ ಆಸ್ತಿನೇ. ಯತ್ನಾಳ್ ಅವ್ರ ತಾತ ಅವ್ರಿಗೇನ್ ವಿಲ್ ಬರ್ಕೊಟ್ಟಿಲ್ಲ. ಯತ್ನಾಳ್ ಅವರೇ, my dear grand son, Hindu ಧರ್ಮ ನಿಂದು ತಗೋ ಅಂತ. ಹಿಂದೂ ಧರ್ಮ ಎಲ್ರದು. ಅಲ್ಲಿ ಲಾ ಅಂಡ್ ಆರ್ಡರ್ ನಾವು ಕಂಟ್ರೋಲ್ ಮಾಡ್ತಾ ಇದ್ರೆ ಮೇಡಮ್, ಮದ್ದೂರಲ್ಲಿ ಲಾ ಅಂಡ್ ಆರ್ಡರ್ ಫೇಲ್ ಆದ್ರೆ ನಾವು ಕಾರಣ ಅಲ್ವಾ? 1 minute sir, 1 minute, 1 minute, 1 minute.
ಮುಗಿಸ್ಲಿ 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 ಮುಗಿಸ್ಲಿ.
ಮದ್ದೂರಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ನಾವು ಕಾರಣ. ಪುಲ್ವಾಮಲ್ಲಿ ಪಾಕಿಸ್ತಾನ ಅವ್ರು ದೂರ ಹೊಡೆದ್ರೆ ಪ್ರಾಬ್ಲಮ್ ಯಾರ್ದು? ಅವಾಗ ಜವಾಬ್ದಾರಿ ಯಾರಿಗೆ? ಪಹಲ್ಗಾಮಲ್ಲಿ ಸಮಸ್ಯೆ ಆಯ್ತು, ಯಾರು ಹೊಣೆ ಮಾಡ್ತೀರಾ? ಇಲ್ಲಿ ಲಾ ಅಂಡ್ ಆರ್ಡರ್ಗೆ ಸ್ಟೇಟ್ ಗೌರ್ಮೆಂಟ್ ಪ್ರಾಬ್ಲಮ್. ನಾನು ಯತ್ನಾಳ್ ಸರ್ ಹೇಳೋದಿಷ್ಟೇ, ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಬರುವಾಗ ಅಲ್ಲೋಗಿ ಯುವಕರನ್ನ ಯಾಕೆ ರೊಚ್ಚಿಗೆಬ್ಬಿಸ್ತಾ ಇದ್ದೀರಾ? ಯುವಕರನ್ನ ಯಾಕೆ ರೊಚ್ಚಿಗೆಬ್ಬಿಸ್ತಾ ಇದ್ದೀರಾ? ನಾನು ವಿರೋಧ ಪಕ್ಷದವ್ರನ್ನ ಕೇಳೋದಿಷ್ಟೇ, ಅಶೋಕ್ ಅಣ್ಣ, ಸಿಟಿ ರವಿ ಅಣ್ಣ ಎಲ್ಲ ನಿಮ್ಗೆ ನಿಮ್ಮ ಮಕ್ಕಳು ಸ್ಟ್ಯಾನ್ಫೋರ್ಡ್ ಆಕ್ಸ್ಫರ್ಡ್ ಅಲ್ಲಿ ಪ್ರೊಫೆಸರ್ಸ್ ಹತ್ರ ಡೌಟ್ಸ್ ಕೇಳ್ಕೊಂಡು ರ್ಯಾಂಕ್ ತಗೋಬೇಕು. ನಮ್ಮ ಬಡವರ ಹಿಂದೂ ಮಕ್ಕಳು ಮಾತ್ರ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಬೇಲ್ ಅಪ್ಲಿಕೇಶನ್ ಕ್ಯೂ ನಿಂತ್ಕೋಬೇಕಾ ಮೇಡಮ್?
ಹ್ಮ್ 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 ಹ್ಮ್
ಕ್ಯೂ ನಿಂತ್ಕೋಬೇಕಾ? ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನೀವು ಫೈರ್ ಬ್ರ್ಯಾಂಡ್ ತಾನೆ. ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನನ್ನ ಪಾರ್ಟಿ ಒಪ್ಕೊಂಡ್ರೆ ಬಿಜಾಪುರದಲ್ಲಿ ನನ್ನ ಪಾರ್ಟಿ ಸಿಂಬಲ್ ಅಲ್ಲಿ ನಿಮ್ ವಿರುದ್ಧ ನಿಲ್ತೀನಿ, ನಿಮ್ಮನ್ನ ಬೀಳಿಸ್ತೀನ ಅಲ್ವಾ ಚೆಕ್ ಮಾಡ್ಲಿಬೇಕು ಅಂದ್ರೆ.
ಯತ್ನಾಳ್ ಅವ್ರ ಬಗ್ಗೆ ಮಾತನಾಡೋ pradeep eshwar ಅವರು, ಯತ್ನಾಳ್ ಅವರು 3 ಬಾರಿ MLA, 1 ಬಾರಿ MLC, 1 ಬಾರಿ ಕೇಂದ್ರದ ಸಚಿವರಾಗಿದ್ದಾರೆ. ಇಷ್ಟು ವರ್ಷ ನೀವೇ ಹೇಳ್ದಾಗೆ 30+ ಇಯರ್ಸ್ ರಾಜಕೀಯ ಅನುಭವ ಇರುವ ಯತ್ನಾಳ್ ಅವ್ರಕ್ಕಿಂತ ನಾನೇ ಗ್ರೇಟು ಅಂತ ಬೀಗ್ಲಿಕ್ಕೆ pradeep eshwar ಅವರ ಅರ್ಹತೆ ಏನು ಅಂತ ನಾಳೆ ಪ್ರಶ್ನೆ ಕೇಳ್ಬೋದು.
ಮೇಡಮ್, ಮದ್ದೂರಲ್ಲಿ ಒಂದು ಗಲಾಟೆ ಆಗುತ್ತೆ. ನಾನು ಈಗಲೂ ಒಂದು ಮಾತು ಹೇಳ್ತೀನಿ ನಿಮಗೆ. ನನ್ನ ಹೆಸರು pradeep eshwar, ಕಾಂಗ್ರೆಸ್ ಶಾಸಕ. ನಾನೊಬ್ಬ ಹಿಂದೂ. ಮುಂದಿನ ಜನ್ಮದಲ್ಲಿ ನಾನು ಹಿಂದೂ ಆಗೇ ಹುಟ್ಟುತ್ತೀನಿ. ಹಿಂದೂ ಧರ್ಮ ನನಗೂ ಆಸ್ತಿನೇ, ಎಲ್ರಿಗೂ ಆಸ್ತಿನೇ. ಯತ್ನಾಳ್ ಅವ್ರ ತಾತ ಅವ್ರಿಗೇನ್ ವಿಲ್ ಬರ್ಕೊಟ್ಟಿಲ್ಲ. ಯತ್ನಾಳ್ ಅವರೇ, my dear grand son, Hindu ಧರ್ಮ ನಿಂದು ತಗೋ ಅಂತ. ಹಿಂದೂ ಧರ್ಮ ಎಲ್ರದು. ಅಲ್ಲಿ ಲಾ ಅಂಡ್ ಆರ್ಡರ್ ನಾವು ಕಂಟ್ರೋಲ್ ಮಾಡ್ತಾ ಇದ್ರೆ ಮೇಡಮ್, ಮದ್ದೂರಲ್ಲಿ ಲಾ ಅಂಡ್ ಆರ್ಡರ್ ಫೇಲ್ ಆದ್ರೆ ನಾವು ಕಾರಣ ಅಲ್ವಾ? 1 minute sir, 1 minute, 1 minute, 1 minute.
ಮುಗಿಸ್ಲಿ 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 ಮುಗಿಸ್ಲಿ.
ಮದ್ದೂರಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ನಾವು ಕಾರಣ. ಪುಲ್ವಾಮಲ್ಲಿ ಪಾಕಿಸ್ತಾನ ಅವ್ರು ದೂರ ಹೊಡೆದ್ರೆ ಪ್ರಾಬ್ಲಮ್ ಯಾರ್ದು? ಅವಾಗ ಜವಾಬ್ದಾರಿ ಯಾರಿಗೆ? ಪಹಲ್ಗಾಮಲ್ಲಿ ಸಮಸ್ಯೆ ಆಯ್ತು, ಯಾರು ಹೊಣೆ ಮಾಡ್ತೀರಾ? ಇಲ್ಲಿ ಲಾ ಅಂಡ್ ಆರ್ಡರ್ಗೆ ಸ್ಟೇಟ್ ಗೌರ್ಮೆಂಟ್ ಪ್ರಾಬ್ಲಮ್. ನಾನು ಯತ್ನಾಳ್ ಸರ್ ಹೇಳೋದಿಷ್ಟೇ, ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಬರುವಾಗ ಅಲ್ಲೋಗಿ ಯುವಕರನ್ನ ಯಾಕೆ ರೊಚ್ಚಿಗೆಬ್ಬಿಸ್ತಾ ಇದ್ದೀರಾ? ಯುವಕರನ್ನ ಯಾಕೆ ರೊಚ್ಚಿಗೆಬ್ಬಿಸ್ತಾ ಇದ್ದೀರಾ? ನಾನು ವಿರೋಧ ಪಕ್ಷದವ್ರನ್ನ ಕೇಳೋದಿಷ್ಟೇ, ಅಶೋಕ್ ಅಣ್ಣ, ಸಿಟಿ ರವಿ ಅಣ್ಣ ಎಲ್ಲ ನಿಮ್ಗೆ ನಿಮ್ಮ ಮಕ್ಕಳು ಸ್ಟ್ಯಾನ್ಫೋರ್ಡ್ ಆಕ್ಸ್ಫರ್ಡ್ ಅಲ್ಲಿ ಪ್ರೊಫೆಸರ್ಸ್ ಹತ್ರ ಡೌಟ್ಸ್ ಕೇಳ್ಕೊಂಡು ರ್ಯಾಂಕ್ ತಗೋಬೇಕು. ನಮ್ಮ ಬಡವರ ಹಿಂದೂ ಮಕ್ಕಳು ಮಾತ್ರ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಬೇಲ್ ಅಪ್ಲಿಕೇಶನ್.